ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ನೀಡಿರುವ ಭಗವದ್ಗೀತೆ ಕುರಿತಾದ ಉಪನ್ಯಾಸ ಮಾಲಿಕೆಯಲ್ಲಿ ಅರ್ಜುನನು ಮಾಡಿದ ಭಗವತ್ ಸ್ತೋತ್ರ ಎಂಬ 83ನೆಯ ಉಪನ್ಯಾಸಕ್ಕೆ ಸ್ವಾಗತ. ಅರ್ಜುನನು ಭಗವಂತನ ಉಗ್ರ ರೂಪವನ್ನು, ಆತನು ಲೋಕದ ಕ್ಷಯಕ್ಕೆಂದೇ ಕಾಲರೂಪದಿಂದ ಪ್ರವೃತ್ತನಾಗಿರುವನೆಂದು, ಎಲ್ಲರೂ ಆಗಲೇ ತನ್ನಿಂದ ಹತರಾಗಿರುವರೆಂದು ಹೇಳಿದ ಮಾತನ್ನು ಕೇಳಿ ಅತ್ಯಂತ ಭೀತನಾಗಿ ಗದ್ಗದ ಕಂಠದಿಂದ ಅರ್ಜುನನು ಶ್ರೀಕೃಷ್ಣನನ್ನು ಕುರಿತು ಅಥವಾ ಭಗವಂತನನ್ನು ಕುರಿತು ಹೀಗೆಂದು ಸ್ತೋತ್ರ ಮಾಡುವುದಕ್ಕೆ ಉಪಕ್ರಮಿಸಿದನು. ತಾನೇ ಹೃಷಿಕೇಶ ತವ ಪ್ರಕೀರ್ತ್ಯ ಜಗತ್ಪ್ರಹೃಷ್ಯತ್ಯನುರಜ್ಯತೆ ಚ ರಕ್ಷಾಂಸಿ ಭೀತಾನಿ ದಿಶೋ ದ್ರವಂತಿ ಸರ್ವೇ ನಮಸ್ಯಂತಿ ಚ ಸಿದ್ಧ ಸಂಘಾಃ. ಎಲೈ ಹೃಷಿಕೇಶನೇ, ನಿನ್ನನ್ನು ಕೀರ್ತನ ಮಾಡುವುದರಿಂದ ಜಗತ್ತಿನ ನಿವಾಸಿಗಳೆಲ್ಲರೂ ಅತ್ಯಂತ ಹರ್ಷವನ್ನು ಪಡೆಯುತ್ತಾರೆ, ಅನುರಾಗವನ್ನು ಹೊಂದುತ್ತಾರೆ. ತನ್ನಲ್ಲಿ ತನಗೆ ಪ್ರೀತಿ ಇದ್ದೇ ಇರುತ್ತದೆ. ಆದರೆ ಪರಮಾತ್ಮನೇ ನನ್ನ ಸ್ವರೂಪವೆಂದು ತಿಳಿಯುವುದರಿಂದ ಆ ಪ್ರೀತಿಯು ಇನ್ನೂ ಹೆಚ್ಚಾಗುತ್ತದೆ. ಪರಮಾತ್ಮನ ವಿಷಯವಾಗಿ ಶಾಸ್ತ್ರದಿಂದಲೂ ಗುರುಗಳಿಂದಲೂ ಕೇಳಿದ ಬಳಿಕ ಆಗುವ ಪ್ರೀತಿಗೆ ಅನುರಾಗವೆಂದು ಹೆಸರು. ಅನಾತ್ಮದಲ್ಲಿ ಆತ್ಮಬುದ್ಧಿಯನ್ನು ಮಾಡಿಕೊಂಡಿರುವವರು ಅದನ್ನು ಕಾಪಾಡಿಕೊಳ್ಳುವುದಕ್ಕೆಂದು ಮಾಡಬಾರದ ಕೆಲಸಗಳನ್ನೂ ಮಾಡುತ್ತಾರೆ. ಇನ್ನೊಬ್ಬರಿಗೆ ತೊಂದರೆಯನ್ನು ಕೊಟ್ಟಾದರೂ ತಾವು ಸುಖವಾಗಿರಬೇಕೆಂದು ಹವಣಿಸುತ್ತಾರೆ. ಆದರೆ ಅವರು ತಮ್ಮ ಸ್ವರೂಪವೆಂದು ತಿಳಿದುಕೊಂಡಿರುವುದು ಅನಾತ್ಮವಾದ್ದರಿಂದ ಅವರಿಗೂ ದುಃಖವೇ ಆಗುತ್ತದೆ. ಪರಮಾತ್ಮನ ಗುಣಗಳನ್ನು ಕೀರ್ತನೆ ಮಾಡುವುದು ರಾಕ್ಷಸರ ಕಿವಿಗೆ ಬಿದ್ದರೆ ಅವರು ದಿಕ್ಕಾಪಾಲಾಗಿ ಓಡುತ್ತಾರೆ. ಸಿದ್ಧರುಗಳು ಎಂದರೆ ತಪಸ್ಸು, ಯೋಗ ಮುಂತಾದವುಗಳ ಸಿದ್ಧಿಯನ್ನು ಪಡೆದವರು ಆ ಮಹಾತ್ಮನಿಂದಲೇ ತಮ್ಮಲ್ಲಿ ಸಿದ್ಧಿಗಳು ಪ್ರಕಟವಾಗಿರುವವು ಎಂದು ಸಂತೋಷದಿಂದ ನಮಸ್ಕರಿಸುತ್ತಾರೆ. ಎಲೈ ಭಗವಂತನೇ, ಇದೆಲ್ಲವೂ ನಿನ್ನ ವಿಷಯದಲ್ಲಿ ಯುಕ್ತವು, ಇದು ನಿನಗೆ ಸಲ್ಲತಕ್ಕದ್ದು.
ಈ ಶ್ಲೋಕವನ್ನು ಮಂತ್ರಶಾಸ್ತ್ರಜ್ಞರು ರಾಕ್ಷೋಘ್ನ ಮಂತ್ರವೆಂದು ಉಪಯೋಗಿಸುತ್ತಾರೆ. ಇದನ್ನು ಪುರಶ್ಚರಣೆ ಮಾಡಿಕೊಂಡು ಸಿದ್ಧರಾದವರು ಯಂತ್ರದಲ್ಲಿ ಬರೆದು ಕಟ್ಟಿದರೆ ಜ್ವರಾದಿಗಳು ಭೀತಿ ಶಂಕೆಯು ಹೋಗುವವು ಎಂದು ಅವರ ನಂಬಿಕೆಯಿರುತ್ತದೆ. ಸರಿಯಾದ ಸಿದ್ಧಪುರುಷರು ಸಿಕ್ಕದಿದ್ದರೂ ನಾವೇ ಅಹಂಕಾರವಿಲ್ಲದ ಶುದ್ಧ ಭಾವನೆಯಿಂದ ಪರಮಾತ್ಮನ ಸನ್ನಿಧಿಯನ್ನು ಮನಸ್ಸಿಗೆ ತಂದುಕೊಂಡು ಆತನ ಗುಣದ ಕೀರ್ತನೆಯಿಂದ ಸಕಲ ಇಷ್ಟಾರ್ಥಗಳು ಸಿದ್ಧಿಸುವವೆಂದು, ಸಕಲ ಅನಿಷ್ಟಗಳು ಪರಿಹಾರವಾಗುವವೆಂದು ನಂಬಿ ಈ ಶ್ಲೋಕವನ್ನು ಪಠಿಸಿದರೂ ಕಲ್ಯಾಣವಾಗುವುದರಲ್ಲಿ ಸಂಶಯವಿಲ್ಲ. ಪರಮಾತ್ಮನ ಭಾವನೆಯಿಂದ ಏನೇನು ತಾನೇ ಸಿದ್ಧಿಸಲಾರದು. ನಮ್ಮ ದೇಶದಲ್ಲಿ ಯಂತ್ರ ತಂತ್ರಗಳಲ್ಲಿ ನಂಬಿಕೆಯಿರುವವರು ಬಹಳ. ಎಷ್ಟೋ ಜನರು ಯಾವ ತಂತ್ರಶಾಸ್ತ್ರದ ಪರಿಚಯವಿಲ್ಲದಿದ್ದರೂ, ಕಾಮ ಕ್ರೋಧಾದಿಗಳಿಂದ ಚಿತ್ತವು ದೂಷಿತವಾಗಿದ್ದರೂ ಈ ಬಗೆಯ ಮಂತ್ರಗಳಿಂದಲೂ ಯಂತ್ರಗಳಿಂದಲೂ ಇಷ್ಟಾರ್ಥವು ಸಿದ್ಧಿಯಾಗುವುದೆಂದು ಎಣಿಸಿರುತ್ತಾರೆ. ತಾವು ಮೋಸ ಹೋಗುವುದಲ್ಲದೆ ಮಿಕ್ಕವರನ್ನು ವಂಚಿಸುತ್ತಿರುತ್ತಾರೆ. ನಿಜವಾದ ರಹಸ್ಯವೇನೆಂದರೆ, ಮಂತ್ರವಾಗಲಿ ಯಂತ್ರವಾಗಲಿ ತನ್ನ ರೂಪದಿಂದ ತನ್ನಲ್ಲಿ ಯಾವ ಶಕ್ತಿಯನ್ನು ಒಳಗೆ ಇಟ್ಟುಕೊಂಡಿರುವುದಿಲ್ಲ. ಅದನ್ನು ಉಪಯೋಗಿಸುವವರ ಮನಸ್ಸು ಪರಿಶುದ್ಧವಾಗಿದ್ದರೆ, ಪರಮೇಶ್ವರನಲ್ಲಿ ಶ್ರದ್ಧಾಭಕ್ತಿಗಳು ಅಚಲವಾಗಿದ್ದರೆ ಮಾತ್ರ ಅವುಗಳಿಂದ ಆಗಬೇಕಾದ ಫಲವು ಉಂಟಾಗುತ್ತದೆ. ಇದಂತಿರಲಿ, ಈ ಸ್ತೋತ್ರವನ್ನು ಪಠಿಸಿ ಕ್ಷುದ್ರವಾದ ಫಲಗಳಿಗಾಗಿ ಬಾಯಿ ನೀರು ಕರೆಯಬಾರದು. ಇದರಿಂದ ನಮಗೆ ಆಗಬೇಕಾದ ಮಹಾಫಲವೊಂದಿದೆ. ಅದು ಶ್ಲೋಕಾರ್ಥವನ್ನು ಮನನ ಮಾಡುವವರಿಗೆಲ್ಲ ಒಡೆದು ಕಾಣುತ್ತದೆ. ಪರಮಾತ್ಮನ ಗುಣಗಳನ್ನು ಭಕ್ತಿಯಿಂದ ಅನುಸಂಧಾನ ಮಾಡಿಕೊಂಡು ನಾಮವನ್ನು ಉಚ್ಚರಿಸಿದರೆ ಮನಸ್ಸಿಗೆ ಉಲ್ಲಾಸವಾಗುತ್ತದೆ. ಆತನಲ್ಲಿ ಉತ್ತಮವಾದ ಅನುರಾಗ ಉಂಟಾಗುತ್ತದೆ. ಪರಮೇಶ್ವರನಲ್ಲಿ ಅನುರಾಗ ರೂಪವಾದ ಭಕ್ತಿ ಉಂಟಾದರೆ ಎಲ್ಲ ಸಿದ್ಧಿಗಳು ಆದಂತೆಯೇ. ಅದಕ್ಕಿಂತ ಹೆಚ್ಚಿನ ಯಾವ ಸಿದ್ಧಿಯೂ ಬೇಕಿಲ್ಲ. ಸಂಸಾರ ಭಯವನ್ನೇ ನಾಶಗೊಳಿಸುವ ಆತನ ಗುಣಕೀರ್ತನದಿಂದ ಸಣ್ಣ ಪುಟ್ಟ ಭಯಗಳು ನಾಶವಾಗುವುದೇನೂ ಆಶ್ಚರ್ಯವಲ್ಲ. ಇರಲಿ, ಮುಂದಿನ ಸ್ತೋತ್ರವನ್ನು ಕೇಳೋಣ.
ಕಸ್ಮಾಚ್ಚತೇನ ನಮೇರನ್ ಮಹಾತ್ಮನ್ ಗರೀಯಸೆ ಬ್ರಹ್ಮಣೋಪ್ಯಾಧಿಕರ್ತೆ ಅನಂತ ದೇವೇಶ ಜಗನ್ನಿವಾಸ ತ್ವಮಕ್ಷರಂ ಸದಸತ್ ಪರಂ ಯತ್ ತ್ವಮಕ್ಷರಂ ಸದಸತ್ ಪರಂ ಯತ್. ಭಗವಂತನನ್ನು ಸಿದ್ಧಪುರುಷರು ಹೀಗೆ ನಮಸ್ಕರಿಸುವರು ಎಂಬುದರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ. ಅರ್ಜುನನು ಹೀಗೆನ್ನುತ್ತಿದ್ದಾನೆ, ನೀನು ಮಹಾತ್ಮನು, ಅಲ್ಪಾತ್ಮರಾದವರಿಗೆ ಯಾರು ತಾನೇ ನಮಸ್ಕಾರ ಮಾಡುವರು? ನೀನು ಎಲ್ಲರಿಗಿಂತಲೂ ದೊಡ್ಡವನು, ಜಗತ್ತೆಲ್ಲವನ್ನೂ ಸೃಷ್ಟಿಸುವ ಬ್ರಹ್ಮನನ್ನೂ ಸೃಷ್ಟಿಸಿದಾತನು. ನಿನಗಲ್ಲದೆ ಮತ್ತೆ ಯಾರಿಗೆ ನಮಸ್ಕಾರ ಮಾಡಿಯಾರು? ನೀನು ಅನಂತನು, ದೇಶ ಕಾಲಾದಿ ಪರಿಚ್ಛೇದ ಶೂನ್ಯನು, ಪರಿಚ್ಛಿನ್ನರಾದ ಇಂದ್ರಾದಿಗಳಿಗೂ ನೀನು ಈಶ್ವರನು, ಇಡೀ ಜಗತ್ತಿಗೂ ಆಶ್ರಯವಾಗಿರುವವನು. ಇಂದ್ರಾದಿಗಳು ಪರಿಚ್ಛಿನ್ನಾಭಿಮಾನಿಗಳಾದ್ದರಿಂದ ಅವರಿಗೆ ಇರುವ ಹೆಚ್ಚಿನ ಅಣಿಮಾದಿ ಐಶ್ವರ್ಯಗಳಿಂದ ಅಷ್ಟರ ಮಟ್ಟಿಗೆ ಅವರು ಪೂಜ್ಯರು. ನಾವುಗಳು ಅದಕ್ಕಿಂತಲೂ ತೀರಾ ಪರಿಚ್ಛಿನ್ನ ಶಕ್ತಿಯವರು, ಪರಿಚ್ಛಿನ್ನ ಜ್ಞಾನದವರು. ಇಂದ್ರಾದಿಗಳು ಬ್ರಹ್ಮನು ಯಾವ ನಿನ್ನೊಳಗೇ ಅಡಕವಾಗಿರುವರೋ, ಯಾವ ನಿನ್ನನ್ನೇ ಪೂಜಿಸುತ್ತಿರುವರೋ ಅಂಥ ನಿನ್ನನ್ನು ನಾವುಗಳು ಹೇಗೆ ಪೂಜಿಸಬೇಕಾಯಿತು? ನೀನು ಇಂಥದ್ದನ್ನು ಒಳಗೊಂಡಿರುವೆ, ಇಂಥದ್ದನ್ನು ಇಲ್ಲ ಎಂದು ಹೇಳುವುದಕ್ಕಿಲ್ಲ. ಏಕೆಂದರೆ ನೀನೇ ಸತ್ತು, ನೀನೇ ಅಸತ್ತು, ನೀನೇ ಸದಸತ್ತುಗಳನ್ನು ಮೀರಿರುವ ಶ್ರುತಿಗಳು ನೇತಿ ನೇತಿ ಎಂದು ತಿಳಿಸಿಕೊಡುವ ಅಕ್ಷರವೆಂಬ ನಾಶರಹಿತ ಪರಮಾರ್ಥವು. ತ್ವಮಾದಿದೇವ ಪುರುಷ ಪುರಾಣ ತ್ವಮಸ್ಯ ವಿಶ್ವಸ್ಯ ಪರಂ ನಿಧಾನಂ ವೇತ್ತಾಸಿ ವೇದ್ಯಂಚ ಪರಂಚ ಧಾಮ ತ್ವಯಾ ತತಂ ವಿಶ್ವಮನಂತರೂಪ. ಎಲೈ ಭಗವಂತನೇ, ನೀನೇ ಆದಿದೇವನು, ಮಿಕ್ಕವರಿಗೆಲ್ಲ ದೇವತ್ವವು ನಿನ್ನ ಅನುಗ್ರಹದಿಂದ ಉಂಟಾಗಿರುತ್ತದೆ. ಮೊದಲನೆಯ ಬಿಸಿಯು ಎಂದರೆ ಬೆಂಕಿಯು, ಅದರ ಸಂಪರ್ಕದಿಂದ ಮಿಕ್ಕದ್ದೆಲ್ಲವೂ ಬಿಸಿಯಾಗಬೇಕು. ಅದರಂತೆ ದೇವತ್ವವನ್ನು ದೇವತೆಗಳಿಗೆ ಕೊಟ್ಟಿರುವವನೂ ನೀನು. ಆದ್ದರಿಂದ ನೀನು ಆದಿದೇವನು, ನೀನು ಪುರುಷನು, ಜಗತ್ತನ್ನೆಲ್ಲ ತುಂಬಿರುವವನು, ನೀನು ಪುರಾಣನು, ಹಿಂದೆಯೂ ಹೊಸಬನೇ ಆಗಿದ್ದವನು. ಇಡೀ ಜಗತ್ತಿಗೆಲ್ಲ ನೀನು ಹೆಚ್ಚಿನ ನಿಧಾನವು, ನಿಕ್ಷೇಪ ಸ್ಥಾನವು. ಏಕೆಂದರೆ ಪರಮಾತ್ಮನಾದ ನಿನ್ನ ಸ್ವರೂಪವೆಂಬ ಬ್ಯಾಂಕಿನಲ್ಲಿಯೇ ಸಮಸ್ತ ವಿಶ್ವವು ಡಿಪಾಸಿಟ್ ಆಗಿರುತ್ತದೆ.
ಪೃಥಿವಿಯೇ ಮುಂತಾದ ಒಂದೊಂದು ಭೂತವು ಮುಂದು ಮುಂದಿನ ಅಪ್ಪು ಮುಂತಾದ ಭೂತದಲ್ಲಿ ಲಯವಾಗುತ್ತದೆ. ಕೊನೆಗೆ ಇಡೀ ಜಗತ್ತೇ ನಿನ್ನಲ್ಲಿ ಲಯವಾಗುತ್ತದೆ. ಪ್ರಳಯ ಕಾಲದಲ್ಲಿ ಮತ್ತೆ ಸೃಷ್ಟಿಯಾಗುವವರೆಗೂ ನಿನ್ನ ಅಧೀನವಾಗಿಯೇ ಇದ್ದುಕೊಂಡಿರುತ್ತದೆ. ಆದ್ದರಿಂದ ನೀನು ಪರನಿಧಾನವು, ಎಲ್ಲಕ್ಕೂ ಹೆಚ್ಚಿನ ಮೂಲ ನಿಕ್ಷೇಪ ಸ್ಥಾನವು. ವ್ಯಾಕೃತವಾದ ಜಗತ್ತು ವೇದ್ಯ ಅಂದರೆ ಅರಿಯಲ್ಪಡತಕ್ಕದ್ದು, ವೇತೃ ಎಂದರೆ ಅರಿಯುವವನು ಎಂದು ವಿಂಗಡವಾಗಿರುವುದಷ್ಟೇ. ಈ ಎಲ್ಲ ರೂಪಗಳಿಂದಲೂ ಕಾಣುತ್ತಿರುವವನು ಪರಮಾರ್ಥವಾಗಿ ನೀನೇ. ನೊರೆ, ತೆರೆ, ಗುಳ್ಳೆ ಎಂದು ಕಾಣುತ್ತಿರುವುದೆಲ್ಲವೂ ಸಮುದ್ರವೇ ಅಲ್ಲವೇ? ಅದು ಅಲ್ಲದೆ ನಿತ್ಯವಾದ ನಿನ್ನ ಚೈತನ್ಯ ರೂಪದಿಂದ ಎಲ್ಲವನ್ನೂ ಅರಿಯುತ್ತಿರುವುದರಿಂದ ನೀನು ವೇತೃ. ನಿನ್ನನ್ನು ಅರಿತಲ್ಲದೆ ಯಾರಿಗೂ ಅಜ್ಞಾನವು ಅತ್ಯಂತಿಕವಾಗಿ ಹೋಗುವುದಿಲ್ಲವಾದ್ದರಿಂದ ನಾರಾಯಣಂ ಮಹಾಜ್ಞೇಯಂ ಎಂಬ ಶ್ರುತಿಯು ಹೇಳುವಂತೆ ನೀನೇ ವೇದ್ಯವು, ನೀನೇ ಪರಮಧಾಮವು. ನಿನ್ನನ್ನು ಸೇರಿದರೆ ಜನರಿಗೆ ಪರಮವಿಶ್ರಾಂತಿಯು ದೊರಕುವ ಸ್ಥಾನವು ಸಿಕ್ಕಿದಂತೆ ಆಗುವುದು. ಈ ವಿಶ್ವವೆಲ್ಲವೂ ನಿನ್ನಿಂದಲೇ ಸಾಮಾನ್ಯ ರೂಪದಿಂದ ವ್ಯಾಪ್ತವಾಗಿರುವುದು. ಬಿಡಿ ಬಿಡಿಯಾದ ಅನಂತ ರೂಪಗಳೆಲ್ಲವೂ ನಿನ್ನವೇ. ನಿನ್ನ ಸ್ವರೂಪವು ಪರಮಾರ್ಥವಾಗಿ ಅನಂತವಾಗಿಯೇ ಇರುತ್ತದೆ. ವಾಯುರ್ಯವೋಗ್ನಿವರುಣ ಶಶಾಂಕಃ ಪ್ರಜಾಪತಿಸ್ತ್ವಂ ಪ್ರಪಿತಾಮಹಶ್ಚ ನಮೋ ಸಮಸ್ತೇಸ್ತು ನಮೋ ನಮಸ್ತೇಸ್ತು ಸಹಸ್ರಕೃತ್ವಃ ಪುನಶ್ಚ ಭೂಯೋಪಿ ನಮೋ ನಮಸ್ತೆ. ನೀನೇ ವಾಯು, ನೀನೇ ಯಮ, ಅಗ್ನಿ, ವರುಣ, ಚಂದ್ರ ಮುಂತಾದ ವ್ಯಷ್ಟಿ ದೇವತೆಗಳು. ಏಕಂ ಸತ್ ವಿಪ್ರಾಹ ಬಹುಧಾ ವದಂತಿ ಎಂಬ ವೇದವಾಕ್ಯವು ಹೇಳುತ್ತಿರುವಂತೆ ಇರುವವನು ನೀನೊಬ್ಬನೇ. ನಿನ್ನನ್ನೇ ಹಲವರು ಹಲವು ರೂಪಗಳಿಂದಲೂ ನಾಮಗಳಿಂದಲೂ ಕಾಣುತ್ತಿರುವರು. ದೇವತೆಗಳು ಬೇರೆ ಬೇರೆಯಾಗಿರುವರು ಎಂದು ತಿಳಿಯುವವರಿಗೆ ದೇವತೆಗಳ ಮಹತ್ವವು ಎದ್ದು ಕಾಣುತ್ತಿರುವುದು. ಇನ್ನು ನೀನೇ ವಾಯುವಾದಿ ಸಮಸ್ತ ದೇವತೆಗಳ ರೂಪದಲ್ಲಿಯೂ ಕಾಣಿಸಿಕೊಳ್ಳುತ್ತಿರುವೆ ಎಂಬ ಪರಮಾರ್ಥವನ್ನು ತಿಳಿದವರಿಗೆ ಹೇಳತಕ್ಕದ್ದೇನಿದೆ? ನೀನೇ ಎಲ್ಲರಿಗೂ ತಂದೆಯಾಗಿರುವ ಪ್ರಜಾಪತಿಯು, ವಿರಾಟ್ ಪುರುಷನು. ನೀನೇ ಪ್ರಜಾಪತಿಗೂ ತಂದೆಯಾದ ಹಿರಣ್ಯಗರ್ಭನಾಗಿರುವುದರಿಂದ ಪಿತಾಮಹನು ಮತ್ತು ಅವನಿಗೂ ಆದಿಕಾರಣವಾಗಿರುವುದರಿಂದ ಪ್ರಪಿತಾಮಹನು.
ನಿನಗೆ ನಮಸ್ಕಾರ, ನಮಸ್ಕಾರ, 1000 ಬಾರಿ ನಮಸ್ಕಾರ. ಅರ್ಜುನನು 1000 ಸಲ ನಮಸ್ಕಾರ ಹಾಕಿದನು ಎಂಬುದು ಲೆಕ್ಕವಲ್ಲ, ಅವನ ಅಹಂಕಾರವೆಲ್ಲ ಅಡಗಿ ಹೋಗಿತ್ತು. 1000 ನಮಸ್ಕಾರ ಎಂದರೆ ಅನಂತ ನಮಸ್ಕಾರ ಎಂದರ್ಥ. ಅರ್ಜುನನು ದೇಹದಿಂದ ಒಂದು ಸಲ ಮಾಡುವುದರೊಳಗಾಗಿ ಹೃದಯದಲ್ಲಿ 1000 ಸಲ ನಮಸ್ಕಾರ ಮಾಡಿರುತ್ತಾನೆ. ಅರ್ಜುನನು ಮಾಡಿದ ನಮಸ್ಕಾರಗಳನ್ನು ಅಶ್ವತ್ಥ ಪ್ರದಕ್ಷಿಣೆಯ ಸಂಖ್ಯೆಯಂತೆ ಕೇವಲ ಸಂಖ್ಯೆಯಿಂದ ಅಳೆಯುವುದಕ್ಕೆ ಆಗುವುದಿಲ್ಲ. ನಮಃ ಪುರಸ್ತಾದಥ ಪೃಷ್ಠತಸ್ತೆ ನಮೋಸ್ತುತೆ ಸರ್ವತ ಏವ ಸರ್ವ ಅನಂತ ವೀರ್ಯಾಮಿತ ವಿಕ್ರಮಸ್ತ್ವಂ ಸರ್ವಂ ಸಮಾಪ್ನೋಷಿ ತತೋಸಿ ಸರ್ವಃ. ಭಗವಂತನು ಸರ್ವವ್ಯಾಪಕನು. ಅವನಿಗೆ ಹಿಂದು ಮುಂದು ಎಂದು ದಿಗ್ದೇಶಗಳನ್ನು ಕಲ್ಪಿಸುವುದಕ್ಕೆ ಆಗುವುದಿಲ್ಲ. ಹಿಂದು ಮುಂದು ಎಲ್ಲವೂ ಆತನೇ. ಈ ವಿಶ್ವರೂಪದಿಂದಲೂ ಅವನು ಎಲ್ಲೆಲ್ಲಿಯೂ ವ್ಯಾಪಿಸಿಕೊಂಡಿರುವಂತೆ ಕಾಣಿಸುತ್ತಿದ್ದಾನೆ. ಆದ್ದರಿಂದ ಅರ್ಜುನನು ಅವನಿಗೆ, ಅಂದರೆ ಭಗವಂತನಿಗೆ ಎಲ್ಲೆಲ್ಲಿಯೂ ನಮಸ್ಕಾರ ಮಾಡುತ್ತಿದ್ದಾನೆ. ಸರ್ವವ್ಯಾಪಕನಾದ್ದರಿಂದ ಭಗವಂತನು ಸರ್ವನೇ ಆಗಿರುತ್ತಾನೆ. ಎಲೈ ಅನಂತವೀರ್ಯನೇ, ಅಪರಿಮಿತವಾದ ವಿಕ್ರಮವುಳ್ಳಾತನೇ, ನಿನಗೆ ನಮಸ್ಕಾರ. ನೀನು ಸರ್ವವನ್ನು ವ್ಯಾಪಿಸಿಕೊಂಡಿರುತ್ತೀಯೇ, ಆದ್ದರಿಂದ ಸರ್ವನಾಗಿರುತ್ತೀಯೇ ಎಂದು ಅರ್ಜುನನು ಕೊಂಡಾಡಿರುವುದು ವಿಶ್ವರೂಪವನ್ನೇ. ಆದರೂ ಪರಮಾರ್ಥ ಸ್ವರೂಪಕ್ಕೂ ಅದು ಹೊಂದುತ್ತದೆ. ಏಕೆಂದರೆ ಪರಮಾತ್ಮನು ಎಲ್ಲವನ್ನೂ ಸಂಪೂರ್ಣವಾಗಿ ವ್ಯಾಪಿಸಿಕೊಂಡಿರುತ್ತಾನಾದ್ದರಿಂದ ಅವನಿಗಿಂತ ಬೇರೆ ಯಾವುದೂ ಇರುವುದೇ ಇಲ್ಲ. ನಾವು ಯಾವ ಯಾವುದನ್ನು ಪರಮಾತ್ಮನಿಗಿಂತ ಬೇರೆ ಎಂದು ಕಲ್ಪಿಸಿಕೊಂಡಿರುವೆವೋ ಅದೆಲ್ಲವನ್ನೂ ಸಂಪೂರ್ಣವಾಗಿ ವ್ಯಾಪಿಸಿಕೊಂಡಿರುತ್ತಾನೆ. ಆದ್ದರಿಂದ ಈ ಸಂಪೂರ್ಣ ವ್ಯಾಪ್ತಿಯು ಪರಮಾತ್ಮನಿಗಿಂತ ಅತಿರಿಕ್ತವಾಗಿ ಯಾವುದೊಂದೂ ಇಲ್ಲ ಎಂಬ ಅಭಿಪ್ರಾಯದಲ್ಲಿಯೇ ವಿಶ್ರಾಂತವಾಗುವುದು. ಭಗವಂತನ ಈ ನಿರತಿಶಯವಾದ ಸ್ವರೂಪವೆಲ್ಲಿ, ತನ್ನ ಪರಿಚ್ಛಿನ್ನ ಜ್ಞಾನ ಶಕ್ತಿಗಳ ಸ್ವರೂಪವೆಲ್ಲಿ ಎಂಬ ಅಜಗಜಾಂತರವಾದ ತಾರತಮ್ಯವು ಮನಸ್ಸಿಗೆ ಹೊಳೆಯಲು ಅರ್ಜುನನು ಹೀಗೆನ್ನುತ್ತಿದ್ದಾನೆ. ಸಖೇತಿ ಮತ್ವಾ ಪ್ರಸಭಂ ಯದುಕ್ತಂ ಹೇ ಕೃಷ್ಣ ಹೇ ಯಾದವ ಹೇ ಸಖೇತಿ ಅಜಾನತಾ ಮಹಿಮಾನಂ ತವೇದಂ ಮಯಾ ಪ್ರಮಾದಾತ್ ಪ್ರಣಯೇನ ವಾಪಿ ಯಚ್ಚಾವಹಾಸಾರ್ಥಮಸತ್ಕೃತೋಪ್ಸಿ ವಿಹಾರ ಶಯ್ಯಾಸನ ಭೋಜನೇಶು ಏಕೋಥವಾಪ್ಯಚ್ಯುತ ತತ್ಸಮಕ್ಷಂ ಕ್ಷಾಮಯೇ ತ್ವಾಮಹಮಪ್ರಮೇಯಂ. ದೊಡ್ಡವರು ಸಲುಗೆಯಿಂದ ಇದ್ದಷ್ಟು ನಮಗೆ ಮೋಸವಾಗುವುದು. ನಾನು ಈ ಭಗವಂತನು ನನ್ನಲ್ಲಿ ಸಲುಗೆಯಿಂದ ವ್ಯವಹರಿಸಿದ್ದರಿಂದ ಈತನ ಮಹಾಮಹಿಮೆಯನ್ನು ಅರಿಯದೆ ಇವನು ನನ್ನ ಗೆಳೆಯನೆಂದು ಬಗೆದೆನಲ್ಲ. ಎಲೆ ಕೃಷ್ಣ, ಎಲೆ ಯಾದವ, ಗೆಳೆಯ ಎಂದು ಸಲೀಸಾಗಿ ಕರೆಯುತ್ತಿದ್ದೆನಲ್ಲ, ಎಂಥ ಪ್ರಮಾದವಾಯಿತು. ಪ್ರೇಮದ ಭರದಲ್ಲಿ ಎಂಥೆಂಥ ಮಾತುಗಳನ್ನು ಆಡಿಬಿಟ್ಟಿರುವೆನು. ಎಲೆ ಭಗವಂತನೇ, ಓಡಾಡುವಾಗ, ಮಲಗುವಾಗ, ಕುಳಿತಿರುವಾಗ ಅಥವಾ ಊಟ ಮಾಡುತ್ತಿರುವಾಗ, ಒಬ್ಬನೇ ಇದ್ದಾಗ ಅಥವಾ ಮತ್ತೊಬ್ಬರ ಎದುರಿಗೆ ಏನೇನು ಅಸತ್ಕಾರವನ್ನು ಮಾಡಿರುವೆನೋ ಅದೆಲ್ಲವೂ ಅಪ್ರಮೇಯನಾದ ನಿನ್ನ ಪರಮ ಸ್ವರೂಪವನ್ನು ಅರಿಯದೆ ನಾನು ಮಾಡಿರುವುದು. ದಯಾಮಯನಾದ ನೀನು ಅದೆಲ್ಲವನ್ನು ಕ್ಷಮಿಸಬೇಕು. ಅರ್ಜುನನು ಹೀಗೆ ಬೇಡಿಕೊಂಡಿರುವುದನ್ನು ಮನದಂದಾದರೂ ನಾವು ಭಗವಂತನ ವಿಷಯದಲ್ಲಿ ಮಾಡಿರುವ ಮಹಾಪರಾಧವನ್ನು ನೆನಪಿಸಿಕೊಳ್ಳಬೇಕು. ಪರಮಾತ್ಮನೊಬ್ಬನು ಇದ್ದಾನೆ ಎಂಬುದನ್ನೇ ನಾವು ಮರೆತಿದ್ದೇವೆ. ನಮ್ಮದು ಎಷ್ಟು ದೊಡ್ಡ ಅಪರಾಧವಾಯಿತು. ನಾವು ಎಲ್ಲ ಬಗೆಯಿಂದಲೂ ಪ್ರಮಾದದಿಂದ ವರ್ತಿಸಿರುತ್ತೇವೆ. ಪರಮೇಶ್ವರನನ್ನೇ ಅಸಡ್ಡೆ ಮಾಡಿಬಿಟ್ಟಿರುತ್ತೇವೆ. ಸುಖ, ದುಃಖ, ಅಜ್ಞಾನ, ಶೋಕ, ಜಯ, ಲಾಭ, ಭಯ, ರೋಗ, ಐಶ್ವರ್ಯ, ಬಡತನ ಯಾವ ನಿಮಿತ್ತದಿಂದಲೂ ನಾವು ಭಗವಂತನನ್ನು ಜ್ಞಾಪಿಸಿಕೊಂಡಿಲ್ಲ. ಆತನು ಸರ್ವಥಾ ಇಲ್ಲದಿದ್ದರೆ ಹೇಗೋ ಹಾಗೆಯೇ, ಅಂದರೆ ಆತನು ಇಲ್ಲದೇ ಇದ್ದರೆ ಹೇಗೋ ಹಾಗೆಯೇ ವರ್ತಿಸಿರುತ್ತೇವೆ. ಆದ್ದರಿಂದ ಅರ್ಜುನನಿಗಿಂತಲೂ ಹೆಚ್ಚಾಗಿ ನಮಗೆ ಪಶ್ಚಾತ್ತಾಪವು ಉಂಟಾಗುವುದಕ್ಕೆ ಕಾರಣವಿದೆ. ಭಗವಂತ, ನಾವು ತಿಳಿಯದೆ ಈವರೆಗೆ ಮಾಡಿರುವ ಅಸತ್ಕಾರವನ್ನೆಲ್ಲ ಕ್ಷಮಿಸು ಎಂದು ಹೃದಯಪೂರ್ವಕವಾಗಿ ಪ್ರಾರ್ಥಿಸಿಕೊಳ್ಳೋಣ. ಪಶ್ಚಾತ್ತಾಪದಿಂದ ಮನುಷ್ಯನ ಪಾಪವೆಲ್ಲ ತೊಳೆದು ಹೋಗುವುದು. ಅವನು ಹೊಸ ಮನುಷ್ಯನಾಗುತ್ತಾನೆ. ಅಂಥವನಿಗೆ ಪರಮಾತ್ಮನ ದರ್ಶನವಾಗುವುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.